ನಾನು ಗೌರಿ ಸಾಗರ್. ಮೂಲತಃ ನಾನು ಪ್ರೊಫೆಷ್ನಲ್ ಭರತನಾಟ್ಯಂ ಡಾನ್ಸರ್. ಮಹೇಶ್ ಸರ್ ನನಗೆ ಈ ಕತೆ ಹೇಳಿದಾಗ, ನನಗೆ ಇದರಲ್ಲಿ ನನ್ನ ಪಾತ್ರ ಡಾನ್ಸರ್ ಅಂದಾಗ ನನಗೆ ಬಹಳ ಇಷ್ಟ ಆಯಿತು. ನಂದು ಇದು ಮೊದಲನೇ ಚಿತ್ರ. ನಾನು ಹೇಳಿದೆ, ಸರ್, ನನಗೆ ಅಭಿನಯದಲ್ಲಿ ಅಷ್ಟೊಂದು ಅನುಭವ ಇಲ್ಲ. ನೀನು ಮಾಡಮ್ಮ, because ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡಿದರು. ನಾನು ಸ್ಟೇಜ್ ಮೇಲೆ ಅಭಿನಯ ಸುಮಾರು ಮಾಡ್ತೀನಿ, ಬಟ್ ಸ್ಟೇಜ್ ಮೇಲೆ ಮಾಡುವಂತಹದ್ದು ಹಾಗೂ ಕ್ಯಾಮರಾ ಮುಂದೆ ಮಾಡುವಂತಹ ಅಭಿನಯ ತುಂಬಾ ಸಾಕಷ್ಟು ಏನೋ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಸ್ಟೇಜ್ ಮೇಲೆ ಮಾಡುವಾಗ ನಾವು ಒಂದು ಆಡಿಟೋರಿಯಮಲ್ಲಿ ತೊಗೊಂಡ್ರೆ, ದೊಡ್ಡ ಆಡಿಟೋರಿಯಂ ಆಗಿರ್ಬೋದು, ಕೊನೆಯಲ್ಲಿ ಕುಳಿತಿರುವಂತಹ ವ್ಯಕ್ತಿಗೆ ನಮ್ಮ ಅಭಿನಯ ರೀಚ್ ಆಗಬೇಕು. ಆದರೆ ಕ್ಯಾಮರಾ ಮುಂದೆ ಮಾಡುವಾಗ ತುಂಬ ಸಟಲಿಟಿ ಇರಬೇಕು, ಕಂಟ್ರೋಲ್ಡ್ ಅಭಿನಯ ಇರಬೇಕು. ಸೊ ಈ ಅನುಭವನ ಕೊಟ್ಟಿದ್ದಾರೆ ನನಗೆ ಹಾಗೂ ಸುಮಾರು ವಿಷಯ ತಿಳಿಸ್ಕೊಟ್ಟಿದ್ದಾರೆ Mahesh sir. Thank you so much for trusting me and ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಹಾಗೂ ನಮ್ಮ ಇವರು ಹೀರೋ ಜಯಸೂರ್ಯ ಅವರು ಒಟ್ಟಿಗೆ ಮಾಡಿದಂತಹ ಚಿತ್ರ ಇದು. ಆ್ಯಂಡ್ ತುಂಬ ಒಳ್ಳೆಯ ಅನುಭವ ಇತ್ತು ಇವ್ರ ಜೊತೆ ಆ್ಯಕ್ಟ್ ಮಾಡುವಾಗ. ತುಂಬ ಮೋಟಿವೇಟ್ ಮಾಡ್ತಾಯಿದ್ರು ಆ್ಯಂಡ್ ತುಂಬ ಕೋಆರ್ಡಿನೇಷನ್ ಚೆನ್ನಾಗಿತ್ತು. ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತು. And totally it was, I would say, it's a family entertainer ಅಂತ ಹೇಳ್ಬೋದು. ತುಂಬ ಸೈಕಲಾಜಿಕಲ್ ಥ್ರಿಲ್ಲರ್ ಅಂಶ ಇದೆ ಹಾಗೂ ಹಾರರ್ ಅಂಶ ಇದೆ. ಸೊ ಟೋಟಲ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಆ್ಯಂಡ್ ಇಡೀ ಟೀಮ್ಗೆ ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡಿಕೊಂಡು ಬರ್ತಾ ಇದ್ದಂಥ ಒಂದು ಆರ್ಟಿಸ್ಟು. ವಿಲನ್ ಆಗಿ ಕೂಡ ಮಾಡಿದ್ದೀನಿ, ರಾಜ್ ಬಹದ್ದೂರ್ ಅಂತ. ಹೀಗೆ ನನ್ನನ್ನು ಗುರುತಿಸಿ ನನಗೊಂದು ಚಾನ್ಸ್ ಕೊಟ್ಟು ಪ್ರಾಪ್ತಿನಲ್ಲಿ ನಾಯಕ ನಟನಾಗಿ ಮಾಡಿದಂಥ ಮಹೇಶ್ ಬಾಬು ಸರ್ಗೆ ಮೊದಲು ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮಗೆ ಕಲಾವಿದರು, ಹಿರಿಯ ಕಲಾವಿದರಾದಂಥ ನಮ್ಮ Sai sir, director cum actor cum well wisher ಆಗಿರುವಂತಹ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂಥವ್ರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ಥರ ನಮಗೆ ಹೊಸ ಕಲಾವಿದರಿಗೆ ಈ ಥರ ಪ್ರೋತ್ಸಾಹ ಕೊಟ್ಟರೆ ನಮಗೆ ಇನ್ನು ಮುಂದೆ ಏನಾದರೂ ಮಾಡ್ಬೋದು ಅನ್ನೋ ಒಂದು ಉತ್ಸಾಹ ತುಂಬಿ ನಮಗೆ ಬಂದು ಒಂದು ಸಹಾಯ, ಒಂದು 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 ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ನಮಗೊಂದು ದೊಡ್ಡ ಖುಷಿಯಾಗುತ್ತೆ. ವಾಸು ಸರ್ ನಮಗೆ ಮೊದಲನಾಗೆ ಗಾಂಧಿನಗರಲ್ಲಿ ನಮಗೆ ಅಷ್ಟೊಂದು ಯಾವುದು ಲಿಂಕ್ ಇರಲಿಲ್ಲ. ನಮ್ಮ ವಿಕ್ಟರಿ ವಾಸು ಅವರು ನಮಗೆ ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಸ್ಟೆಪ್ಪಲ್ಲೂ ನಮಗೆ ಎಲ್ಲ ಒಂದು ಸಹಾಯ ಮಾಡಿ, ಎಲ್ಲರ ದಾರಿ ತೋರಿಸಿ ದಾರಿ ದೀಪನೇ ಆಗಿದ್ದಾರೆ ನಮಗೆ. ಅವ್ರಿಗೂ ಒಂದು ಧನ್ಯವಾದಗಳಾಗಿ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಸಿರಿ ಮ್ಯೂಸಿಕ್ ಚಿಕ್ಕಣ್ಣ ಸರ್ ಅವರು ಅಷ್ಟೇ ನಮ್ಮ ಒಂದು ಒಳ್ಳೆ ಒಂದು ಹೊಸ ಹೊಸ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಕಂಪ್ನಿನಲ್ಲಿ ಸಾಂಗ್ ಎಲ್ಲ ರಿಲೀಸ್ ಮಾಡಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವ್ರಿಗೂ ಧನ್ಯವಾದಗಳು. ಹಾಗೆ ಎಲ್ಲರೂ ಇಲ್ಲಿ ಬಂದಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ
ಸರ್, ಅಡ್ಡ ಬರಬೇಡಿ, ಒಳಗೆ ಹೋಗಿ ಬೇಗ.
ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಈಗಿನ ಕಾಲದಲ್ಲಿ ಫೈಟ್ಸು, ಕಾಮಿಡಿ, ಅದು ಇದು ಎಲ್ಲವೂ ತುಂಬಿರುತ್ತೆ. ಬಟ್ ಇವರು ಒಂಥರ ಕ್ಲಾಸ್ ಮೂವಿ, ಒಂದು ಹಾರರ್, ಒಂದು ಡೀಸೆಂಟ್ ಕ್ಲಾಸಿಕಲ್ ಮೂವಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ಕನ್ನಡನೇ ಬರದೆ ತಮಿಳ್ನಾಡಲ್ಲಿದ್ದು ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿತು ಇವಾಗ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದರೆ ನಮಗೆ ಆಶ್ಚರ್ಯ. ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡಿ ಕನ್ನಡ ಕಲಿತು ಕನ್ನಡ ಸಿನಿಮಾ ಮಾಡಿದ್ದಾರೆ ಅಂದರೆ ಮೊದಲನೇದಾಗಿ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳಬೇಕು ಮಹೇಶ್ ಸರ್ಗೆ. ಹಾಗೆ ನಮ್ಮ ಗೌರಿ ಸಾಗರ್ ಅವರು ತುಂಬ ಒಳ್ಳೆ ಡ್ಯಾನ್ಸರು. ನನಗೆ ಡ್ಯಾನ್ಸ್ ಅನ್ನೋದೇ ಅಷ್ಟೊಂದು ಬಂದಿರಲಿಲ್ಲ, ಬರ್ತಾನೂ ಇರಲಿಲ್ಲ. ತುಂಬ ಕೋಪ್ರೇಟಿವ್ ಮಾಡಿ ಡ್ಯಾನ್ಸ್ ಎಲ್ಲ ಕಲಿಸಿ ತುಂಬ ಚೆನ್ನಾಗಿ ನಮಗೆ ಕೋಪ್ರೇಟ್ ಮಾಡಿ ಅಭಿನಯ ಮಾಡಿದ್ದಾರೆ. ಹಾಗೆ ನಮ್ಮ ನಿಖಿತಾ ಅವರು ಅಷ್ಟೇ ಒನ್ ಆಫ್ the heroine. ಅವರು ತುಂಬ ಕೋಪ್ರೇಟ್ ಮಾಡಿ ತುಂಬಾ ಎಲ್ಲ ಥರನೂ ಸಹಾಯ ಮಾಡಿ ಎಲ್ಲ ಥರನೂ ನಮಗೆ ಆರ್ಟಿಸ್ಟ್ಗಳಿಗೆಲ್ಲ ಒಂದು ಹೊಂದಾಣಿಕೆಯಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡಿ ಸಿನಿಮಾ ಮುಗಿಸ್ಕೊಂಡಿದ್ದೀವಿ. ನಿಮ್ಮ ಎಲ್ಲ ಆಶೀರ್ವಾದ ನಮಗಿದ್ರೆ ಸಿನಿಮಾ ನಮಗೆ ಚೆನ್ನಾಗಿ ಓಡುತ್ತೆ. ಪತ್ರಿಕಾ ಮಾಧ್ಯಮದವರು ಮೊದಲನೇದಾಗಿ ನಮಗೆ ತುಂಬ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಚೂರು ನಮ್ಮನ್ನು ಹಂಗೆ ತಳೆದ್ರೆ ನಾವು ನೆಕ್ಸ್ಟ್ ಇನ್ನೊಂದು ಮೂವಿ ಮಾಡೋದಕ್ಕೆ ನಮಗೆ ತುಂಬಾ ಅವಕಾಶ ಸಿಗುತ್ತೆ. ಕ್ಯಾರೆಕ್ಟರ್ ಬಗ್ಗೆ, ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಇದರಲ್ಲಿ ಕ್ಯಾರೆಕ್ಟರ್ ಅಂದರೆ ಒಂದು ಸಾಧಾರಣ ಜೀವನದಲ್ಲಿ ಒಬ್ಬ ಸಕ್ಸಸ್ಫುಲ್ ಆಗಿ ಒಂದು ಫ್ಯಾಮಿಲಿ ಇರುತ್ತೆ. ಫ್ಯಾಮಿಲಿನಲ್ಲಿ ತೊಂದರೆ ಆದವಾಗ ಅವ್ರು ಏನು ಅಪ್ಸೆಟ್ ಆಗ್ತಾರೆ, ಆ ಥರ ಬರುತ್ತೆ ಸ್ಟೋರಿ. ಮತ್ತು ಮ್ಯೂಸಿಕ್ ಥೆರಪಿ ಎಷ್ಟಾಗಿರ್ತಾರೆ ಪ್ರೊಫೆಷ್ನಲ್ ಆಗಿ, ಮ್ಯೂಸಿಕ್ಕಿಂದ ಮನುಷ್ಯರಿಗೆ ಯಾವ ಕಾಯಿಲೆ ಇದ್ದರೆ ವಾಸಿ ಮಾಡ್ಬೋದು, ಮ್ಯೂಸಿಕ್ಗೆ ಎಷ್ಟು ಶಕ್ತಿ ಇದೆ, ಈ ರೀತಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಒಬ್ರಿಗೆ ಒಂದು ಏನು ಸರ್ ಅದೇನು ಫೋಬಿಯಾ, ಅದು ನೆಕ್ರೋಫೋಬಿಯಾ ಅನ್ನೋ ಒಂದು ಕಾಯಿಲೆ ವಾಸಿ ಮಾಡುವಂಥದ್ದು ರಿಯಲ್ ಆಗಿ ನಡೆದಿರುವಂಥ ವಿಚಾರನ ಇಟ್ಕೊಂಡು ಆ ಕಾನ್ಸೆಪ್ಟ್ನ ಇದರಲ್ಲಿ ಯೂಸ್ ಮಾಡಿ ಈ ಥರ ಹಾರರ್ ಎಲ್ಲ ಮಿಕ್ಸ್ ಬರುತ್ತೆ. ಈ ಥರ ಜಾನರ್ ಈ ಮೂವಿ ಸರ್. ಇಲ್ಲ ಸರ್, 3 ಜನ ಹೀರೋಯಿನ್ ಇದರಲ್ಲಿ, ಒಬ್ರು ಔಟ್ ಆಫ್ ಸ್ಟೇಟ್ ಇದ್ದಾರೆ, ಬಂದಿಲ್ಲ ಸರ್.
ಮೂರ್ ಜನದಲ್ಲಿ ಹೆಂಗೆ, ಯಾವ ತರ?
ನಾವು ಹೇಳಿ ಗುರುಗಳೇ,
ಅಲ್ಲ, ಮೂರ್ ಜನದಲ್ಲಿ ಲಾಸ್ಟ್ ಯಾರು ಇದು?
ಇದರಲ್ಲಿ ಯಾರು ಇಲ್ಲ, ಯಾರು ಒಟ್ಟಿಗಿರೋದಿಲ್ಲ. ಕೊನೆಗೆ ಮಗಳೇ ಇಂಪಾರ್ಟೆಂಟ್ ಆಗ್ತಾಳೆ, ಇಂಪಾರ್ಟೆಂಟ್ ಮಗಳು ಬಂದು ಇಂಪಾರ್ಟೆಂಟ್ ಆಗ್ತಾರೆ. ಯಾರು ಇದರಲ್ಲಿ ಅದೇ ಪ್ರಾಪ್ತಿ, ಒಬ್ಬೊಬ್ರಿಗೆ ಒಂದೊಂದು ಪ್ರಾಪ್ತಿ ಆಗುತ್ತೆ. ಹೀರೋಗೆ ಇದರಲ್ಲಿ ನಾಯಕರಿಗೆ ಬಂದು ಅವ್ರ ಮಗಳೇ ಕೊನೆಗೆ ಸಿಗ್ತಾಳೆ, ಅದೇ.
ನನ್ನ ಹೆಸರು ನಿಖಿತಾ ರಾಮ್ ಅಂತ. ಮಹೇಶ್, ಹಾಂ, ಇದು ನನ್ನ ಎರಡನೇ ಸಿನಿಮಾ. ಮಹೇಶ್ ಬಾಬು ಸರು ನನಗೆ ಇದರಲ್ಲಿ ಒಂದು ಲೀಡ್ ರೋಲ್ ಕೊಟ್ಟಿರೋದು ನನ್ನ ಪುಣ್ಯ.
ಅದನ್ನು ನಾನು ನನ್ನ ಪಾತ್ರ ಏನಿದೆಯೋ ಅದನ್ನು ನಾನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿದ್ದೀನಿ. ಅವ್ರಿಗೆ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನನ್ನು ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ಎಲ್ಲರೂ ನೋಡೋ ಥರ ಒಂದು ವೇದಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you so much. ಪ್ರಾಪ್ತಿ ಪ್ರತಿಯೊಂದು ಟೀಮಿಗೂ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕನ್ನಡ ಮೂವಿ ನೋಡಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಅನ್ಕೊತೀನಿ. ತುಂಬ ಚೆನ್ನಾಗಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಮತ್ತು ನಟರ ನಟಿಯರಿಗೆ ಮತ್ತು ಗುರುಗಳಾದಂಥ ಓಂ ಸಾಯಿ ಪ್ರಕಾಶ್ ಅವರಿಗೆ ನಮಸ್ಕಾರ. ಪ್ರಾಪ್ತಿ ಸಿನಿಮಾ ಆ ಹಾಡು ನೋಡೋದಕ್ಕೆ ಮೊದಲೇ ನಮ್ಮ ಮಹೇಶ್ ಬಾಬು ಸರು ಹೊಸದಾಗಿ ಅಂದರೆ AI generate ಆದಾಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಜನರೇಟ್ ಆದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿಕೊಂಡು ಪ್ರಥಮವಾಗಿ ಒಂದು ಸಾಂಗ್ ಮಾಡಿದರು. ಆ ಸಾಂಗ್ನ ತುಂಬ ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿ ಅದನ್ನು ತೋರಿಸಿದ್ರು ಫಸ್ಟ್. ಈ ಪ್ರಾಪ್ತಿ ನೋಡೋದಕ್ಕೆ ಮೊದಲೇ ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟು AI ಜನರೇಟ್ನಲ್ಲಿ ನಮಗೆ ಗೊತ್ತೇ ಆಗಲ್ಲ, ಅಷ್ಟು ತುಂಬ ಅಂದರೆ ಅಚ್ಚುಕಟ್ಟಾಗಿ ನಾಜೂಕಾಗಿ ಮಾಡಿದರು. ಸೊ ಅದೇ ರೀತಿ ಪ್ರಾಪ್ತಿನೂ ಸಾಂಗ್ ನೋಡಿದಾಗ ಅದೇ ರೀತಿ ಒಳ್ಳೆ ಮ್ಯೂಸಿಕಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಮೆಲೋಡಿಯಾಗಿ ಅಂದರೆ ನಮ್ಮ 90s 80s ಆ ಥರ ಹೋಗ್ತಾ ಇದ್ದಂಗೆ ಆ ಮೆಲೋಡಿಯಿಂದ ಕೇಳಿಕೊಂಡು ಮತ್ತು ಈಗಿನ ಜನ್ರೇಷನ್ಗೆ ಬರುವಂಥ ಒಂದು ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದೀರಿ. ಸೊ ಈ ಹಾಡುಗಳು ಸಿರಿ ಮ್ಯೂಸಿಕಲ್ಲಿ ರಿಲೀಸ್ ಆಗಿದೆ. ಜೊತೆಗೆ ಸಿನಿಮಾ ಅಂತ ಬಂದಾಗ ಅಂದರೆ ಲೈಕ್ ಇಲ್ಲಿ ಭರತನಾಟ್ಯ ಮತ್ತು ನಮ್ಮ ಲೇಟೆಸ್ಟ್ ಟೆಕ್ನಾಲಜಿನಲ್ಲಿ ಏನಿದೆ ಲೈಕ್ ಏನೋ ಡ್ಯಾನ್ಸ್, ಹಿಪ್ ಹಾಪ್ ಡ್ಯಾನ್ಸ್ ಎರಡನ್ನೂ ಕಂಬೈನ್ ಮಾಡಿ ಸೊ ಅದ್ರ ಜಾನರಲ್ಲಿ ಒಂದು ಹಾಡು ಮಾಡಿದ್ರಿ. ಸೊ ತುಂಬ ಚೆನ್ನಾಗಿದೆ, ನೋಡಿದ್ರೆ ನೋಡಬೇಕು. ಅಂದರೆ ಪ್ರಥಮವಾಗಿ ನೋಡಿದ್ರೂ ಒಂದು ರೀತಿ ಇದ್ದಾಗ ಎರಡನೇ ಸರಿ ನೋಡಿದಾಗ ತುಂಬ ಹತ್ತಿರ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದಿರಿ. ನಮ್ಮ ಆಡಿಯನ್ಸ್ಗಂತೂ ತುಂಬ ಇಷ್ಟ ಆಗುತ್ತೆ. ಸಿನಿಮಾ ಗೆಲ್ಲಿ, ಪ್ರಾಪ್ತಿ ಸಿನಿಮಾ ಥರನೇ ಇನ್ನೂ ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಬರಲಿ. ಯಾಕಂದರೆ ನೀವು ತಮಿಳ್ನಾಡಿಂದ ಬಂದು ಕನ್ನಡದಲ್ಲಿ ಹಚ್ಚೊತ್ಕೊಂಡು ಇನ್ನಷ್ಟು ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ. ಕತೆ, ಚಿತ್ರಕಥೆ, ನಿರ್ದೇಶನ ಜೊತೆಗೆ ಹಾಡುಗಳು, ಮ್ಯೂಸಿಕ್ಕು ಮಾಡಿದಿರಿ, ತುಂಬ ಖುಷಿ ಆಗುತ್ತೆ. ಗುರುಗಳೇ, ನೀವು 104 ಸಿನಿಮಾ ಮಾಡಿದಿರಿ. ಸೊ ನೀವು ಬಂದು ಆಶೀರ್ವಾದ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಈ ಸಿನಿಮಾ ಗೆಲ್ಲುತ್ತೆ, ಗೆಲ್ಲಿ ಈ ಸಿನಿಮಾ. ಜೊತೆಗೆ ತ್ಯಾಗಿ ಅಂತ ಅನ್ನೋ ಅದ್ಭುತ ನಟನೆಯ ಏನು ಆಡುಗೋಡಿ ಶ್ರೀನಿವಾಸ್ ಅವರು ತುಂಬ ಅದ್ಭುತವಾಗಿ ನಟನೆ ಮಾಡ್ತಾರೆ. ಅವರು ಬಂದು ನಮ್ಮ ಏನು ವಾಸು ಅವರು ಹೇಳಿದ ತಕ್ಷಣನೇ ಬಂದು ಇಲ್ಲಿ ಈ ಸಿನಿಮಾಗೆ ಆಶೀರ್ವಾದ ಮಾಡ್ತಿದ್ದಾರೆ. ಸೊ ಒಳ್ಳೇದಾಗಲಿ. ಮತ್ತೆ Vasanna always Kamal Haasan fan. Kamal Haasan ಅಂತ ಹೇಳಿದ್ರೆ ಏಯ್ ನಾನು ಫಸ್ಟ್ ಇರ್ತೀನಿ ಅಂತ ಹೇಳೋ ವಾಸು ಅವರು. ಸೊ ಎಲ್ಲ ಅಂದರೆ ಕನ್ನಡದವ್ರಿಗೆ ಏನೇ ಇರ್ಲೂ ಮುಂದೆ ಬಂದು ಸಪೋರ್ಟ್ ಮಾಡ್ತಾರೆ. ಸೊ ಚಿತ್ರ ಗೆಲ್ಲಿ ನೀವು ಇದ್ರೆ, ಮತ್ತೆ ನಟ ನಟಿಯರು Manjunath sir all the best, ಎಲ್ರಿಗೂ ಒಳ್ಳೇದಾಗಲಿ. ಸೊ ಈ ಚಿತ್ರ ನೋಡಿ, ಮೇ ಬಿ ನೆಕ್ಸ್ಟ್ ನವಂಬರ್ sir release ಆಗಿದ್ದು. ಹಾಂ, ಸೊ ಇನ್ನು ಡೇಟ್ ಫಿಕ್ಸ್ ಮಾಡಿಲ್ಲ. ಸೊ ಹಾಡುಗಳು ಬಂದ್ಬಿಟ್ಟು ಸಿರಿ ಮ್ಯೂಸಿಕಲ್ಲಿ ಇರ್ತದೆ.